ಡಾ.ಎಸ್.ವೀರೇಶ್ ಕುಮಾರ್, ಬಳ್ಳಾರಿ. ನನ್ನ ಕವನದ ಶೀರ್ಷಿಕೆ ಬಲಿದಾನವಿದು. 30,000 ಸೈನಿಕರ ಬಲಿದಾನವಿದು, ಇತಿಹಾಸದಲ್ಲಿ ಮುಚ್ಚಿಹೋದ ಕದನವಿದು, ಭೀಮ ತೀರದಲ್ಲಿ ನಡೆದ ಕದನವಿದು, ಕೆಚ್ಚೆದೆಯ ಹೋರಾಟ ನಡೆಸಿದ ಕದನವಿದು. ಕೋರೆಗಾಂವ್ ಕೋರೆಗಾಂವ್. ಪ್ರಥಮ ಗುಂಡು ಸಿಡಿಸಿದ ಸ್ಥಳದಲ್ಲಿಯೇ ಶಿಲಾಸ್ಮಾರಕ, ವೀರರ ಹೆಸರುಗಳು ಕೆತ್ತನೆ, ಗಾಯಗೊಂಡ ವೀರರ ಹೆಸರುಗಳು ಕೆತ್ತನೆ. ಬಾಬಾ ಸಾಹೇಬರ ಅಭೂತಪೂರ್ವ ನಮನ ಸಲ್ಲಿಸುವಿಕೆ ಐತಿಹಾಸಿಕ ಜಯದ ಬಗ್ಗೆ ಬಹಳ ಹೆಮ್ಮೆ. 1818ರ ಜನವರಿ 1ರ ಅಚ್ಚಳಿಯದ ಉತ್ಸವ, ಸಂಸ್ಕೃತಿ ಉಳಿಸಿ ಬೆಳೆಸುವ ಉತ್ಸವ. ಪುಣೆಯಲ್ಲಿ ವೀರ ಸ್ತಂಭ ಸ್ಥಾಪನೆ, ಎಲ್ಲರ ಮನದಲ್ಲಿ ನೆನಪು ಉಂಟು ಮಾಡಿದ ಕದನ, ವೀರರ ಬಲಿದಾನದ ವೀರ ಉತ್ಸವದ ನೆನಪು. ಡಾ.ಎಸ್.ವೀರೇಶ್ ಕುಮಾರ್, ಬಳ್ಳಾರಿ. ಡಾ.ಎಸ್.ವೀರೇಶ್ ಕುಮಾರ್, ಬಳ್ಳಾರಿ. ನನ್ನ ಕವನದ ಶೀರ್ಷಿಕೆ ಬಲಿದಾನವಿದು. 30,000 ಸೈನಿಕರ ಬಲಿದಾನವಿದು, ಇತಿಹಾಸದಲ್ಲಿ ಮುಚ್ಚಿಹೋದ ಕದನವಿದು, ಭೀಮ ತೀರದಲ್ಲಿ ನಡೆದ ಕದನವಿದು, ಕೆಚ್ಚೆದೆಯ ಹೋರಾಟ ನಡೆಸಿದ ಕದನವಿದು. ಕೋರೆಗಾಂವ್ ಕೋರೆಗಾಂವ್. ಪ್ರಥಮ ಗುಂಡು ಸಿಡಿಸಿದ ಸ್ಥಳದಲ್ಲಿಯೇ ಶಿಲಾಸ್ಮಾರಕ, ವೀರರ ಹೆಸರುಗಳು ಕೆತ್ತನೆ, ಗಾಯಗೊಂಡ ವೀರರ ಹೆಸರುಗಳು ಕೆತ್ತನೆ. ಬಾಬಾ ಸಾಹೇಬರ ಅಭೂತಪೂರ್ವ ನಮನ ಸಲ್ಲಿಸುವಿಕೆ ಐತಿಹಾಸಿಕ ಜಯದ ಬಗ್ಗೆ ಬಹಳ ಹೆಮ್ಮೆ. 1818ರ ಜನವರಿ 1ರ ಅಚ್ಚಳಿಯದ ಉತ್ಸವ, ಸಂಸ್ಕೃತಿ ಉಳಿಸಿ ಬೆಳೆಸುವ ಉತ್ಸವ. ಪುಣೆಯಲ್ಲಿ ವೀರ ಸ್ತಂಭ ಸ್ಥಾಪನೆ, ಎಲ್ಲರ ಮನದಲ್ಲಿ ನೆನಪು ಉಂಟು ಮಾಡಿದ ಕದನ, ವೀರರ ಬಲಿದಾನದ ವೀರ ಉತ್ಸವದ ನೆನಪು. ಡಾ.ಎಸ್.ವೀರೇಶ್ ಕುಮಾರ್, ಬಳ್ಳಾರಿ.